ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. ಬಿಗ್ ಬಾಸ್ 12 ಕನ್ನಡ ಇವಾಗಲೇ ರಣರಂಗದಲ್ಲಿ ಕಾಲಿಟ್ಟು ರಣರಂಗವೇ ನಡೆಯುತ್ತಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಶೋಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಮ್ಯೂಟೆಂಟ್ ರಘು ಅವರು ಆಗಮಿಸಿದ್ದಾರೆ. ಮನೆಯೊಳಗೆ ಕಾಲಿಡುತ್ತಿದ್ದಂತೆ ಅವರಿಗೊಂದು ಟಾಸ್ಕ್ ಅನ್ನು ಬಿಗ್ ಬಾಸ್ ನೀಡಿದರು. ಅದೇನಪ್ಪಾ ಅಂದರೆ, ಒಳಗಿರುವ ಸ್ಪರ್ಧಿಗಳಲ್ಲಿ ಇನ್ನೂ ಯಾರೂ ಎಚ್ಚೆತ್ತುಕೊಂಡಿಲ್ಲ, ಅವರಿಗೆ ನೀರು ಸುರಿದು ಮೇಕ್ ಅಪ್ ಎಂದು ಹೇಳಿ ಅಂತ ರಘುಗೆ ಸೂಚಿಸಿದರು. ಹೀಗೆ ಮಾಡುವ ರಘು ಅವರು ಆಯ್ಕೆಯಲ್ಲಿ ಅಶ್ವಿನಿ ಗೌಡ ಕೂಡ ಇದ್ದರು. ನೀವು ನನಗೆ ಇಷ್ಟ ಆಗಿಲ್ಲ, ಇಡೀ ಕರ್ನಾಟಕಕ್ಕೂ ಇಷ್ಟ ಆಗಿಲ್ಲ ಅಂತ ಹೇಳಬಹುದು. ಅಶ್ವಿನಿ ಗೌಡ ಅವರು ಹೊರಗಡೆ ಒಂದು ಹೆಣ್ಣಿಗೋಸ್ಕರ ಫೈಟ್ ಮಾಡ್ತಾರೆ, ಕನ್ನಡಕ್ಕಾಗಿ ಫೈಟ್ ಮಾಡ್ತಾರೆ. ಆದರೆ ಇಲ್ಲಿ ಒಂದು ಹೆಣ್ಣಿನ ಸ್ಥಾನದ ಬಗ್ಗೆ ಮಾತನಾಡುತ್ತಾರೆ. ರಕ್ಷಿತಾ ಶೆಟ್ಟಿ ಇಲ್ಲಿ ಯಾರೂ ಮೇಲಲ್ಲ, ಎಲ್ಲರೂ ಸಮಾನರು. ರಕ್ಷಿತಾರನ್ನು ಗಿಲ್ಲಿ ಸಪೋರ್ಟ್ ಮಾಡುತ್ತಾನೆ ಎಂದು ರಘು ಹೇಳಿದರು. ಇದಾದ ಮೇಲೆ ಬೇರೆ ಬೇರೆ ಸ್ಪರ್ಧಿಗಳಿಗೆ ನೀರನ್ನು ಹಾಕುವ ಕೆಲಸವನ್ನು ರಘು ಮುಂದುವರಿಸಿದರು. ಕೆಲವರ ಬಗ್ಗೆ ಮಾತನಾಡುವಾಗ ಇಂಗ್ಲಿಷ್ ಬಳಕೆಯನ್ನು ಜಾಸ್ತಿ ಮಾಡಿದರು. ಆಗ ಮಧ್ಯೆ ಮಾತನಾಡಿದ ಅಶ್ವಿನಿ ಗೌಡ ಕನ್ನಡದಲ್ಲಿ ಮಾತಾಡಿ ಎಂದು ಹೇಳಿದರು. ಇದು ನಂತರ ಜಗಳಕ್ಕೆ ಕಾರಣವಾಯಿತು. ಇಬ್ಬರ ನಡುವಿನ ವಾದ ಪ್ರತಿವಾದ ಹೇಗಿತ್ತು? ಅಶ್ವಿನಿ ಗೌಡ: ರಘು ಅವರೇ, ದಯವಿಟ್ಟು ಕನ್ನಡದಲ್ಲಿ ಮಾತಾಡಿ. 80% ಕನ್ನಡದಲ್ಲೇ ಮಾತನಾಡಬೇಕು ಎಂಬ ಆದೇಶ ಇದೆ. ರಘು: ಅದನ್ನು ನನಗೆ ಬಿಗ್ ಬಾಸ್ ಹೇಳಬೇಕು, ನೀವೇಕೆ ಮಧ್ಯದಲ್ಲಿ ಮಾತನಾಡ್ತೀರಾ? ಅಶ್ವಿನಿ ಗೌಡ: ನಿಮಗೆ ಕನ್ನಡ ಬರಲ್ವಾ? ಕನ್ನಡದಲ್ಲಿ ಮಾತನಾಡೋಕೆ ಟ್ರೈ ಮಾಡಿ. ರಘು: ನೀವು ತಲೆಕೆಡಿಸಿಕೊಳ್ಳಬೇಡಿ, ನಿಮಗೆ ಮಾತನಾಡಲು ರೈಟ್ಸ್ ಇಲ್ಲ. ಅಶ್ವಿನಿ ಗೌಡ: ನನಗೆ ರೈಟ್ಸ್ ಇಲ್ಲ ಅಂತ ನೀವು ಹೇಳಬೇಡಿ. ರಘು: ನಾನು ನಿಮ್ಮ ಮಾತು ಕೇಳಲ್ಲ, ಬಿಗ್ ಬಾಸ್ ಬೇಕಿದ್ರೆ ಹೇಳಲಿ, ನಾನು ಹೋಗೋ ಬಾರೋ ಅಂತೆಲ್ಲ ಹೇಳೋದು, ನಾನು ಹಿಂಗೆ ಮಾತನಾಡೋದು. ಅಶ್ವಿನಿ ಗೌಡ: ನೀವು ಅಗ್ರಿಮೆಂಟ್ ಓದಿಲ್ವಾ? ಏಕವಚನದಲ್ಲಿ ಮಾತನಾಡಬಾರದು ಅಂತ ಹೇಳಿಲ್ವಾ? ರಘು: ನಾನು ಮಲ್ಲಮ್ಮನಿಗೆ ಮಾತ್ರ ಗೌರವ ಕೊಡುವುದು. ನನಗೆ ಯಾರೂ ಇಲ್ಲಿ ರೂಲ್ಸ್ ಬುಕ್ ಅಲ್ಲಿ ಬರೆದುಕೊಟ್ಟಿಲ್ಲ. ಇದಾದ ಮೇಲೆ ಏಕವಚನದ ಬಳಕೆ ಕುರಿತು ಅಶ್ವಿನಿ ಗೌಡ ಮತ್ತು ರಘು ಮಧ್ಯೆ ಮಾತಿನ ರಣರಂಗವೇ ನಡೆಯಿತು. ನೀವು ಮಾತನಾಡಿದ ತಕ್ಷಣ ಹೆದರಿಕೊಳ್ಳೋಕೆ ನಾನು ರಕ್ಷಿತಾ ಅಲ್ಲ ಎಂದು ರಘು ಗುಡುಗಿದರು. ಅಶ್ವಿನಿ ಗೌಡ ಪರವಾಗಿ ಅಖಾಡಕ್ಕಿಳಿದ ಜಾಹ್ನವಿ ಏಕವಚನ ಬಳಕೆಯನ್ನು ನಾವ್ಯಾರೂ ಸಹಿಸೋಲ್ಲ. ಏಕವಚನ ಬಳಕೆ ಮಾಡಿದ್ರೆ ಇಲ್ಲಿಂದ ವಾಪಸ್ ಹೋಗ್ತಾ ಇರಬಹುದು ಎಂದು ಆವಾಜ್ ಹಾಕಿದರು. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ ಎಂದು ಅಶ್ವಿನಿ ಗೌಡಗೆ ಏ ಕೈ ಎಲ್ಲ ತೋರಿಸಿ ಮಾತನಾಡಬೇಡ, ಇಲ್ಲಿ ಯಾರೂ ಹೆದರಿಕೊಳ್ಳೋಲ್ಲ ಇಲ್ಲ ಎಂದು ರಘು ಗುಡುಗಿದರು. ಬಂದ ದಿನವೇ ಅಶ್ವಿನಿ ಗೌಡ ಜೊತೆಗೆ ದೊಡ್ಡ ಯುದ್ಧವನ್ನೇ ಮಾಡಿದರು ರಘು. ಹಾಗೆ ನಿಮಗೆ ಬಿಗ್ ಬಾಸ್ ಕನ್ನಡ 12ನಲ್ಲಿ ಯಾವ ಸ್ಪರ್ಧಿ ಇಷ್ಟವಾಗಿದ್ದರೆ ಅವರಿಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದ.